ತ್ರಿಚಕ್ರ ವಾಹನ ಕ್ಷೇತ್ರದಲ್ಲಿ ಸಿಎನ್ಜಿ ವಿಭಾಗದಲ್ಲಿ ಮೂವತ್ತು ವರ್ಷಗಳ ಪರಿಣಿತಿಯನ್ನು ಹೊಂದಿರುವ ಬಜಾಜ್ ಆಟೋ ವಿಶ್ವದ ಮೊದಲ ಹಸಿರು ಇಂಧನ ಚಾಲಿತ Bajaj Freedom one twenty five C C ಬೈಕನ್ನು ಬಿಡುಗಡೆ ಮಾಡಿದೆ. ನೂರ ಇಪ್ಪತ್ತೈದು ಸಿಸಿ ಇಂಜಿನ್ ಸಿಎನ್ಜಿ ಮತ್ತು ಪೆಟ್ರೋಲ್ಗಾಗಿ ಡ್ಯುಯಲ್ ಟ್ಯಾಂಕ್ ಅನ್ನು ಹೊಂದಿರುತ್ತದೆ. ಇದನ್ನು ಇಂಧನವನ್ನು ಹಸ್ತಚಾಲಿತವಾಗಿ ಅಥವಾ ಸ್ವಯಂಚಾಲಿತವಾಗಿ ಬದಲಾಯಿಸಬಹುದು. ಎರಡೂವರೆ ವರ್ಷಗಳಿಂದ ತಯಾರಾಗುತ್ತಿದ್ದ ಬೈಕ್ ಮತ್ತು ಭಾರತದ ಅತ್ಯಂತ ಬೆಲೆಬಾಳುವ ವಾಹನ ತಯಾರಿಕಾ ಸಂಸ್ಥೆಯಾಗಿರುವ ವಿಶ್ವದ ಅತ್ಯಂತ ಲಾಭದಾಯಕ ದ್ವಿಚಕ್ರ ವಾಹನ ತಯಾರಕರಿಂದ ಕೊನೆಗೂ ಗ್ರಾಹಕರ ಕೈಸೇರಿದೆ. ಕೇಂದ್ರ ಸಾರಿಗೆ ಮತ್ತು ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿಯವರು ಮುಂದಿನ ಐದು ವರ್ಷಗಳಲ್ಲಿ ದೇಶವು ಚೀನಾದ ನಂತರ ವಿಶ್ವದ ಎರಡನೇ ಅತಿದೊಡ್ಡ ವಾಹನ ತಯಾರಕರಾಗಲಿದೆ. ಈಗಾಗಲೇ ಎರಡು ತಿಂಗಳ ಹಿಂದೆ ಯುಎಸ್ಎ ಮತ್ತು ಚೀನಾ ನಂತರದ ವಿಶ್ವದ ಮೂರನೇ ಅತಿದೊಡ್ಡ ಆಟೋಮೊಬೈಲ್ ಮಾರುಕಟ್ಟೆಗಾಗಿ ಜಪಾನನ್ನು ಹಿಂದಿಕ್ಕಿದೆ ಎಂದು ಹೇಳಿದ್ದಾರೆ. ಫ್ರೀಡಮ್ ಎಂದು ಹೆಸರಿಸಲಾದ ಬೈಕಿನ ಕುರಿತು ಮಾತನಾಡಿ, ನಮ್ಮ ನಾಗರಿಕ ಸ್ವಾತಂತ್ರ್ಯಗಳು ಈಗ ಮೈತುಂಬಿರುವ ಸಮಯವನ್ನು ನೀಡಲಾಗಿದೆ. ಅವರು ಬೈಕು ಒಂದು ಲಕ್ಷಕ್ಕಿಂತ ಕಡಿಮೆ ಬೆಲೆಯಿದ್ದರೆ ಮಾಲೀಕರು ಅದನ್ನು ನೀಡುವ ಮೈಲೇಜಿನ ಆಧಾರದ ಮೇಲೆ ಮತ್ತು ಇಂಧನದ ಕಡಿಮೆ ವೆಚ್ಚ ಕೆಲವೇ ವರ್ಷಗಳಲ್ಲಿ ಹಣವನ್ನು ಮರುಪಡೆಯಬಹುದು ಎಂದು ಹೇಳಿದರು. ಬೈಕ್ ತನ್ನ ಎರಡು ಲೀಟರ್ ಪೆಟ್ರೋಲ್ ಟ್ಯಾಂಕಿನಿಂದ ಪ್ರತಿ ಲೀಟರ್ಗೆ ಅರವತ್ತೈದು ಕಿಲೋಮೀಟರ್ ಮತ್ತು ಉಳಿದವುಗಳು ಎರಡು ಲೀಟರ್ ಸಿಎನ್ಜಿ ಟ್ಯಾಂಕಿನಿಂದ ಮುನ್ನೂರ ಮೂವತ್ತು ಕಿಲೋಮೀಟರ್ ವ್ಯಾಪ್ತಿಯನ್ನು ನೀಡುತ್ತದೆ. ಬೆಲೆಯ ಮುಂಭಾಗದಲ್ಲಿ ಮಂತ್ರಿಯ ಮನವಿಯ ನಂತರ ಕಂಪನಿಯು ಬೇಸಿಕ್ ಬೈಕ್ ಮಾದರಿಯನ್ನು ತೊಂಬತ್ತೈದು ಸಾವಿರ ಮತ್ತು ಮಧ್ಯದ ರೂಪಾಂತರವನ್ನು ಒಂದು ಲಕ್ಷ ಐದು ಸಾವಿರ ಮತ್ತು ಟಾಪ್ ರೂಪಾಂತರವನ್ನು ಒಂದು ಲಕ್ಷ ಹತ್ತು ಸಾವಿರದಲ್ಲಿ ಘೋಷಿಸಲಾಗಿದೆ. ಮ್ಯಾನೇಜಿಂಗ್ ಡೈರೆಕ್ಟರ್ ರಾಜೀವ್ ಬಜಾಜ್ ಅವರು ಸ್ಪರ್ಧೆಯ ಸಮಯವನ್ನು ಉಲ್ಲೇಖಿಸಿ ಬೈಕಿಗೆ ಹೂಡಿಕೆಯ ಕುರಿತು ಪ್ರಶ್ನೆಗೆ, ನಾವು ನಿಜವಾಗಿಯೂ ದೊಡ್ಡ ಮೊತ್ತವನ್ನು ಬೈಕಿಗೆ ಹೂಡಿಕೆ ಮಾಡಿದ್ದೇವೆ ಮತ್ತು ಸ್ಪರ್ಧೆಯು ನಮ್ಮನ್ನು ಕುಗ್ಗಿಸಲು ಪ್ರಯತ್ನಿಸುವುದರಲ್ಲಿ ಯಾವುದೇ ಅರ್ಥವಿಲ್ಲ ಎಂದು ಹೇಳಿದರು. ಈಗಿನ ಮಾರುಕಟ್ಟೆಯಲ್ಲಿ ಸಾಮರ್ಥ್ಯವನ್ನು ತಿಂಗಳಿಗೆ ಹತ್ತು ಸಾವಿರ ಮಾತ್ರ ಮತ್ತು ಅದು ಹಣಕಾಸಿನ ಅಂತ್ಯದ ವೇಳೆಗೆ ನಲವತ್ತು ಸಾವಿರ ತಲುಪುತ್ತದೆ. ಸ್ಪಷ್ಟವಾಗಿ ಹೇಳುವುದಾದರೆ, ಮಾಸಿಕ ಬೈಕ್ ಮಾರಾಟವು ಸುಮಾರು ಜೀರೋ ಪಾಯಿಂಟ್ ನೈನ್ ಮಿಲಿಯನ್ ಆಗಿರುವುದರಿಂದ ಇವಿಗಳು ಶೇಕಡ ಎರಡರಷ್ಟಿರುವುದರಿಂದ ವ್ಯಾಪ್ತಿ ಮಿತಿಯಾಗಿದೆ ಎಂದು ಹೇಳಿದ್ದಾರೆ. ನಾವು ಸಿಎನ್ಜಿ ತ್ರಿಚಕ್ರದ ಜಾಗದಲ್ಲಿ ಬೈಕ್ ತಯಾರಿಸುತ್ತೇವೆ. ಅದು ಎಪ್ಪತ್ತೈದು ಪ್ರತಿಶತ ತಾರ್ಕಿಕವಾಗಿ ಸಿಎನ್ಜಿ ಬೈಕ್ಗಳು ಸುಲಭವಾಗಿ ಇವಿಗಳನ್ನು ಹಿಂದಿಕ್ಕಬಹುದು ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈಗ ಮಹಾರಾಷ್ಟ್ರ ಮತ್ತು ಗುಜರಾತ್ನ ಎಲ್ಲ ಡೀಲರ್ಗಳಲ್ಲಿ ಈ ಬೈಕ್ಗಳು ಲಭ್ಯವಿರುತ್ತವೆ.